ಬೋಲೋ, ಕಮ್ಮಿ ಬೋಲೋ, ಮಗರ ಮಿಟೆ ಮಿಟೆ ಬೋಲೋ ಅಂತ ಹೇಳ್ತಾರೆ.
ಅಂದ್ರೆ ಏನ್ರಿಪ್ಪ?
ತೊಡೆ ಮಾತಾಡ್ಬೇಕು ಕರಿ, ಹೆಂಗ್ ಮಾತಾಡ್ಬೇಕು? ರುಚಿ ರುಚಿಯಾಗಿ ಮಾತಾಡ್ಬೇಕಂತ.
ಗಟ್ಟಿ ಮಾತಾಡ್ಬೇಕು.
ಹಂಗ ಇಲ್ಲಿ ನಮ್ಮ ಮಗಳು ಮಾತಾಡಲ್ಲ ಇಟ್ಟೋತಕ, ಹಂಗ ರುಚಿ ರುಚಿಯಾಗಿ ಮಾತಾಡ್ಬೇಕಂತ ತಿಳ್ಕೊಂಡ ಈ ಸಭಾ ಕೇಳಿಕೊಂಡ ನನ್ನಪ್ಪ ದೇವಪ್ಪ ಗೌಡನ ಭಕ್ತಿಗಾಗಿ ಭಂಡಾರಕೋಟೆಯಿಂದ ಮಾಧುಲಿಂಗ ಡೋನಸ್ ಗ್ರಾಮಕ್ಕೆ ಯಾವ ರೀತಿಯಾಗಿ ಹೋದ, ಹೋಗ್ಬೇಕಾದ್ರೆ ದಾರಿ ಒಳಗ ಗೌಡಗೆ ಏನು ಹೇಳಿದ, ಹೇಳಿದ ಪ್ರಕಾರ ಗೌಡ ಯಾವ ಪ್ರಕಾರ ಆಗಿ ಹೋದ ಅಂತಕ್ಕಂಥದನ್ನ ಒಂದು ಸುಂದರವಾಗಿರ್ತಕ್ಕಂಥ ಚಾಲ ಹಾಡಿ ಕೊನೆಯದಾಗಿ ಮತ್ತೊಂದು ಮಾತು ನಿಮ್ಗೆ ಹೇಳುತ್ತದ.
ಹಾ, ಹಾಳಕನು. ಏನ್ರಿಪ್ಪ? ಏನ್ರಿಪ್ಪ ಅದು?
ಪ್ರಪಂಚ ಮೇಲೆ ಜೀವ ಇಟ್ಟವ್ರು ಹೆಂಗಿರ್ತಾರ ಮತ್ತು ಪಾರಮಾರ್ಥದ ಮೇಲೆ ಜೀವ ಇಟ್ಟವ್ರು ಹೆಂಗಿರ್ತಾರ, ಇದ್ರಾಗ ಕೆಲವೊಂದು ಡೂಪ್ಲಿಕೇಟ್ ಮತ್ತು ಒರಿಜಿನಲ್ ಅಂತ ಇರ್ತೈತಿ, ಅವುಗಳ ಬಗ್ಗೆ ಮಾತಾಡ್ಬೇಕಾಗೈತಿ.
ಹೆಂಗಿರ್ತಾರ? ಹಾ, ಅದಾರ ಅದಾರ. ಹೇಳ್ರಿ ಹೇಳ್ರಿಪ್ಪ.
ಗುರುವಮ್ಮಿ ಕಾಡಿ ನೋಡತಾನ,
ಹಾ,
ಒಳಗೊಂದ ಸೋಂಗ ಮಾಡತಾನ,
ಹೌದು.
ಗಚ್ಚ ಹಿಡಿಯೋ ಬಿಡಬ್ಯಾಡ ನನ್ನ ಗುರುವಿನ ಚರಣ. ಗಚ್ಚ ಹಿಡಿಯೋ ಬಿಡಬ್ಯಾಡ ನನ್ನ ಮಾಧುಲಿಂಗನ ಚರಣ.
ಗುರುವೊಮ್ಮೆ ಕಾಡಿ ನೋಡತಾನ, ಒಳಗೊಂದು ಸೋಂಗ ಮಾಡತಾನ. ಗುರುವೊಮ್ಮೆ ಕಾಡಿ ನೋಡತಾನ, ಒಳಗೊಂದು ಸೋಂಗ ಮಾಡತಾನ. ಅಗತ್ಯ ಹಿಡಿಯುವಾಗ ಬಿಡಬೇಡ ತಮ್ಮ ಗುರುವಿನ ಚರಣ. ಅಗತ್ಯ ಹಿಡಿಯುವಾಗ ಬಿಡಬೇಡ ತಮ್ಮ ಗುರುವಿನ ಚರಣ.
ಮಾನವಾಗಿ ಜನ್ಮ ತೊಟ್ಟಿದಿ, ಮಾನವಾಗಿ ಜನ್ಮ ತೊಟ್ಟಿದಿ, ದರಿಗಾಯಿತೋ ಜನನ. ಹಬ್ಬ ಹುಣಿವಿ ನಿಮಿತ್ತ ಮಾಡಿ ಹಾಕತೀರಿ ಹೂರನ. ಅಮಾಸಿ ಹುಣಿವಿ ನಿಮಿತ್ತ ಮಾಡಿ ಹಾಕತೀರಿ ಹೂರನ. ನೀ ಬಂದಿದೇನ ಕಾರಣ ನನ್ನ ಮುಂದ ಮಾಡಿಲ್ಲ ವರ್ಣನ. ನೀ ಬಂದಿದೇನ
ನನ್ನ ಮುಂದ ಮಾಡುವವರ ಜ್ಞಾನ.
ಗಚ್ಚ ಹಿಡಿಯೋ ಬಿಡಬ್ಯಾರೋ ನನ್ನ ಗುರುವಿನ ಚರಣ. ಒಂದು ಬಿಟ್ಟು ಎರಡು ಹೆಂಡ್ರು ಮುತ್ಯ ಮಾಳಿಂಗರಾಗ.
ಹೌದು.
ಕರೆ ಪಾರಮಾರ್ಥ ಅಂತಕ್ಕಂಥ ಗುರುವಿನ ಸಂಘ ಮಾಡಿಕೊಂಡ ಈ ಹೀಸಿ ಸಂಸಾರಕ್ಕೆ ಒದ್ದ ಮುಕ್ತಿ ಪದವಿಯನ್ನ ಪಡ್ಕೊಂಡ್ರು.
ಒದ್ದ ಪಡೆದ್ರು ಪಡೆದ್ರು.
ಮೂಕೋಡ ಎಲ್ಲಾ ಲಿಂಗ ಮಹಾರಾಜರಿಗೆ ಒಂದು ಬಿಟ್ಟು ಎರಡು ಹೆಂಡ್ರು. ಕರೆ ಅವರು ಏನ್ ಮಾಡಿದ್ರು, ತಾಯಿ ತಂದಿ ಉದ್ಧಾರ ಆಗಿಲ್ಲ ಮನುಷ್ಯ ಅಂತ ತಿಳ್ಕೊಂಡ ತೀರ್ಕೊಂಡ ಹೆಂಡತಿಗೆ ಬಿಟ್ಟ ಇನ್ನೊಂದು ಹೆಂಡತಿಗೆ ತಂದ ಲಗ್ನ ಮಾಡಿದ್ರ ಸುದಿಗೆ ಅದು ಹೆಂಡತಿ ಸುಳ್ಳಿನ ಸಂಸಾರ ಸುಳ್ಳಂದು ಬಿಟ್ಟ.
ಆದ್ರು ತೀರ್ತ್ರಿಪ್ಪ. ಹಾ ಹಾ.
ಅದೇ ಲಚ್ಚಾನ ಸಿದ್ಧಲಿಂಗ ಮುತ್ಯ ಶಂಕರಲಿಂಗ ಮಹಾರಾಜರಂತ ಇದ್ದಾಗ ತಾಯಿ ಲಚ್ಚಮ್ಮ, ಆ ತಾಯಿ ನಾಗಮ್ಮ, ತಂದಿ ಲಚ್ಚಪ್ಪ ಹೋಗಿ ಗುರುಗಳಿಗೆ ಹೇಳ್ತಾರೆಯಪ್ಪ, 12 ವರ್ಷಗಳ ಕಾಲ ಅಮೋಘಸಿದ್ಧ ನಡ್ಕೊಂಡ ಒಂದ ಮಗನ ಹಡ್ದಿವಿ, ಆ ಮಗ ಬಂದ ನಿನ್ನ ಮಠದಾಗ ಕೂತಾನ, ಹಿಂಗಾದ್ರೆ ಸಂಸಾರ ಆಗುದೆ ಅಂದಪ್ಪ, ಸಂಸಾರಕ್ಕೆ ಅನುವು ಮಾಡಿಕೊಡು, ಸಂಸಾರಕ್ಕೆ ಅನುವು ಮಾಡಿಕೊಡು ಅಂತ ಶಂಕರಲಿಂಗ ಹೋಗಿ ಕೇಳ್ತಾರ.
ಹೌದು ಹೌದು. ವಯಸ್ಸು. ಹೌದು.
ಆವಾಗ ಶಂಕರಲಿಂಗ ವಚನ ತಗೊಂಡೆಪ್ಪ, ಸಿದ್ಧಣ್ಣ ಬಾಯ್ಲಿ ಈಗ ಹೋಗ, ಆಗ ಬಾ, ಸಂಸಾರ ಹೇಸ್ ಅಂತ ತಿಳ್ಕೋಬೇಡ, ತಿಳ್ಕೊಂಡು ಸಂಸಾರ ಮಾಡು, ಪಾರಮಾರ್ಥ ಕಡೆ ಮೇಲೆ ಲಕ್ಷಿಟ್ಟ ಕರೆ ಹೋಗ ಸಂಸಾರಕ್ಕೆ ತಿಳ್ಕೊಂಡ ಗುರುವಿನ ಅಪ್ಪಣೆ ಪಡ್ಕೊಂಡು ಎಲ್ಲಿ ಬಂದ ಸಿದ್ಧಲಿಂಗ?
ಹಾ ಹಾ. ಹೌದು. ಹಾ ಹಾ. ಎಲ್ರಿಪ್ಪ?
ಸಂಸಾರ ಮಾಡಿದ, ಸಂಸಾರ ಮಾಡಿದ.
ಹಾ ಹಾ.
ಇದು ಸುಳ್ಳಿನ ಸಂಸಾರ ಸುಳ್ಳಂದ ಬಿಟ್ಟ ಗುರುವಿನ ಕಡೆ ಓಡುತ್ತ ಹೊಂಟ. ಎಲ್ಲಿ ಪಾರಮಾರ್ಥದ ಮೇಲೆ ಓಡಿ ಬಂದ.
ಬಂದ್ರಿಪ್ಪ. ಹೌದು
ಪ್ರಪಂಚ ಅಂತಕ್ಕಂಥದ್ದು ಹೇಸಿ ಅಥವಾ ಹಾಲಿನಂಗೈತೆ ಚುಚ್ಚಿ ಮಾತಾಡಕತ್ತಿಲ್ಲ, ಪಾರಮಾರ್ಥ ಅಂತಕ್ಕಂಥದ್ದು ತಲೆ ಮೇಲೆ ಹೊತ್ಕೊಂಡು ಇಟ್ಕೊಂಡಿಲ್ಲ ಅಂತಕ್ಕಂಥ ಮಾತು ಹೇಳಿದೀವಿ.
ಹೌದು.
ಅವ್ರು ಹೇಳಿದ್ರು ಪಾರಮಾರ್ಥದವ್ರು ಏನು ಉಣ್ತಾರ, ತಿಂತಾರ, ಅಡ್ಡಾಡ್ತಾರ, ಇದಕ್ಕೆಲ್ಲ ನಾವು ಪ್ರಪಂಚದವ್ರ ಕೊಟ್ಟದೀವಿ ಅಂತ ಹೇಳ್ತಾರ.
ಹಾ, ಇವರೇ ಕಾರಣಕ್ಕ, ಇವರೇ ಕಾರಣ.
ಹೌದು, ಏನ್ ಮಾಡ್ತಾರ ಅವರು? ಎಲ್ಲಾ ಪ್ರಪಂಚದವ್ರು ಕೊಟ್ಟಾರ, ಪಾರಮಾರ್ಥದವ್ರು ಏನು ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹಾ ಹಾ.
ಸರ, ಹಂಗ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಲೌಕಿಕದಾಗಿನ ಮಾತು ತರಬೇಡ್ರಿ, ಸ್ವಲ್ಪ ಹಿಂದಕ್ಕೆ ಹೋಗ್ರಿ.
ಹಾ ಹಾ. ಕೇಂದ್ರಕ್ಕೆ ಹೋದ್ರಿ.
ಹಿಂದ್ಗಡೆ ನೋಡ್ರಿ ತಕ್ಕ ವಿಷಯ ಹಿಂದಕ್ಕೆ ಏನು ತಿತ್ತಿದ್ದೀವಿ ಏನು ಅಂತೀರಿ. ಎಷ್ಟೋ ಮಂದಿ ಋಷಿ ಮುನಿ ಸಂತರು ಮೊನ್ನೆ ಪ್ರಯಾಗರಾಜದಾಗ ಏನಾಯ್ತು, ಕುಂಭಮೇಳ ಅಂತ ಆಗೋಯ್ತು.
ಆಯ್ತು ಆಯ್ತ್ರಿಪ್ಪ.
144 ವರ್ಷದ ಹಿಂದೆ ಆಗಿರ್ತಕ್ಕಂಥ ಪ್ರಯಾಗರಾಜದಾಗ ಎಷ್ಟೋ ಸಾಧು ಸತ್ಪುರುಷರು ಬಂದ್ರು.
ಹೌದು.
ಇನ್ನು ಇದನ್ನ ಮಾಡ್ರಿ ಅಂದ್ರ ಮತ್ತವ್ರು ಅರಣ್ಯ ಸೇರಿದವ್ರು.
ಹಾ ಹಾ.
ಅವ್ರಿಗೆ ಯಾರು ಹೋಗಿ time to time idli, vada, dosa, puri, ರೊಟ್ಟಿ, ಚಪಾತಿ ನೀಡೇರೇನು?
ಯಾರು ಕೊಡ್ತಾರನು?
ನೀವು ಪ್ರಪಂಚದವ್ರು ಯಾರು ಬುತ್ತಿ ಕಟ್ಕೊಂಡು ಹೋಗಿ ಕೊಟ್ರೇನು?
ಏನಿಲ್ಲ.
ಬರೇ ಗಾಳಿ ಮತ್ತು ಬೆಳಕಿನ ಮೇಲೆ, ಹೌದ ಮೇಲೆ ಬದುಕ್ಯಾರ ಅವ್ರ ಜೀವನ.
ಹೌದು.
ಅವ್ರ ಎತ್ತಾಟಿಗೆ ಮತ್ತು ನಾವು ಪ್ರಪಂಚದವ್ರ ಎತ್ತಾಟಿಗೆ.
ಬಾ ಅಂತಾರಿಪ್ಪ.
ಅದಕ್ಕ ಈ ನೀ ಬಂದಿದಿ ಏನ ಕಾರಣ ನನ್ನ ಮುಂದೆ ಮಾಡಿ ಹೇಳುವರ ನಾನು ಅದನ್ನ ಕೇಳೋದು.
ಹೌದು ಹೌದು.
ಪ್ರಪಂಚದಾಗ ಇದು ಜನನ ಆಯ್ತ, ಹಬ್ಬ ಹುಣ್ಣಿಮೆ ನಿಮಿತ್ತ ಹೂರ್ಣ ಮಾಡ್ತೀರಿ, ಮಾಡಿ 3 ದಿನಕ್ಕೆ ಅವ್ರನ್ನ ಕಳಿಸ್ತೀರಿ, ಬೇಕಾದಂಗ ಮಕ್ಕಳ ನೀವು ಚೇನಿ ಮಾಡಿ.
ಆಯ್ತು. ಹೌದು. ನೀವು ಹೊಡಿತೀರಿ.
ಹಂಗ ವಿಚಾರತಿ. ನೀ ಬಂದಿದೇನ ಕಾರಣ ನನ್ನ ಮುಂದ ಮಾಡ್ಯಾಳ ವರ್ಣನ, ಗಚ್ಚ ಹಿಡಿಯೋ ಬಿಡಬ್ಯಾಡ ನನ್ನ ಗುರುವಿನ ಚರಣ. ಗಚ್ಚ ಹಿಡಿಯೋ ಬಿಡಬ್ಯಾಡ ನನ್ನ ಗುರುವಿನ ಚರಣ.
ಗುರುವನ್ನು ಕಾರಿ ನೋಡತಾನ, ಒಳಗೊಮ್ಮೆ ಸೋಂಗ ಮಾಡತಾನ. ಗುರುವನ್ನು ಕಾರಿ ನೋಡತಾನ, ಒಳಗೊಮ್ಮೆ ಸೋಂಗ ಮಾಡತಾನ. ಗಚ್ಚಗೆ ಹಿಡಿಯೋಗ ಬಿಡಬೇಡ ತಮ್ಮ ಗುರುವಿನ ಚರಣ. ಗಚ್ಚಗೆ ಹಿಡಿಯೋಗ ಬಿಡಬೇಡ ತಮ್ಮ ಗುರುವಿನ ಚರಣ.
ಮನಸ್ಸಿನೊಳಗ ಏನ ಮಾಡಿದಿ? ಆ ಮನಸ್ಸಿನೊಳಗ ಏನ ಮಾಡಿದಿ ಹೇಳ ನನಗ ಯೋಚನ. ಅದರಿಂದ ಎಂದು ನಿನಗ ಸಿಗುವುದಿಲ್ಲ ಮಾನ. ಏ ಅದರಿಂದ ಎಂದು ನಿನಗ ಸಿಗುವುದಿಲ್ಲ ಮಾನ. ಹಗಲಿರುಳು ಮಾಡೋ ಗುರು ಧ್ಯಾನ, ಅದರಿಂದ ದೊರೀತದ ಬಹುಮಾನ.
ಹಗಲಿರುಳು ಮಾಡೋ ಗುರುದಾನ, ಅದರಿಂದ ದೊರೆತದ ಬಹುಮಾನ.
ಹಗಲಿರುಳು ಮಾಡೋ ಗುರು ಧ್ಯಾನ, ಅದರಿಂದ ದೊರೀತದ ಬಹುಮಾನ. ಗಚ್ಚ ಹಿಡಿಯೋ ಬಿಡಬ್ಯಾಡ ನನ್ನ ಗುರುವಿನ ಚರಣ. ಗಚ್ಚ ಹಿಡಿಯೋ ಬಿಡಬ್ಯಾಡ ನನ್ನ ಮಾಳನ್ನ ಚರಣ.
ಗುರುವನ್ನು ಕಾರು ನೋಡತಾನ, ಒಳಗೊಮ್ಮೆ ಸಂಗ ಮಾಡತಾನ. ಗುರುವನ್ನು ಕಾರು ನೋಡತಾನ, ಒಳಗೊಮ್ಮೆ ಸಂಗ ಮಾಡತಾನ. ಗಚ್ಚಗೆ ಹಿಡಿಯೋಗ ಬಿಡಬೇಡ ತಮ್ಮ ಗುರುವಿನ ಚರಣ. ಗಚ್ಚಗೆ ಹಿಡಿಯೋಗ ಬಿಡಬೇಡ ತಮ್ಮ ಗುರುವಿನ ಚರಣ.
ಎಡಬಿಡದೆ ಗುರುವಿಗೆ ದುಡಿಯೋ ತೋರತಾನ ಕರುಣ. ಏ ಹಮ್ಮದಮ್ಮ ಹಂಕಾರಳದ ನಿನ್ನ ಹಮ್ಮದಮ್ಮ ಹಂಕಾರಳದ ಮಾಡವನಿಗೆ ಶರಣ. ನಿನ್ನ ಭಕ್ತಿ ಆಗ್ಬೇಕ ಹಣ್ಣ, ಗುರುನಾಥ ತೆರದ ನೋಡ್ತಾನ ಕಣ್ಣ.
ನಿನ್ನ ಭಕ್ತಿಯ ಬಗ್ಗೆ ಹಣ್ಣ ಗುರುನಾಥ ತೆರೆದ ಕಣ್ಣ.
ನಿನ್ನ ಭಕ್ತಿ ಆಗ್ಬೇಕು ಹಣ್ಣ, ಗುರುನಾಥ ತೆರದ ನೋಡ್ತಾನ ಕಣ್ಣ. ಗಚ್ಚಾಗಿಡಿಯೋ ಬಿಡಬ್ಯಾಡೋ ನನ್ನ ಗುರುವಿನ ಚರಣ. ಗಚ್ಚಾಗಿಡಿಯೋ ಬಿಡಬ್ಯಾಡ ನನ್ನ ಮನಗೊಂಡನ ಚರಣ.
ಗುರುವನ್ನು ತಾರು ನೋಡತಾನ, ಒಳಗನ ಸೋನ ಮಾಡತಾನ. ಗುರುವನ್ನು ತಾರು ನೋಡತಾನ, ಒಳಗನ ಸೋನ ಮಾಡತಾನ. ಬೆಚ್ಚಗೆ ಹಿಡಿಯೋ ಬಿಡಬರ ತಮ್ಮ ಗುರುವಿನ ಚರಣ. ಬೆಚ್ಚಗೆ ಹಿಡಿಯೋ ಬಿಡಬರ ತಮ್ಮ ಗುರುವಿನ ಚರಣ.
ದೇವಪ್ಪಗೌಡ ಅಮರಾಯಿ ಹೇಳ್ತಾನ, ಏ ದೇವಪ್ಪಗೌಡಗ ಅಮರಾಯಿ ಹೇಳ್ತಾನ, ನನ್ನ ತಂದೆ ಮಾದಣ್ಣ. ಏ ಸೊಲ್ಲಾಪುರದಾಗಿರ್ತಾನ ಅವನು, ಇಬ್ರು ಹೋಗೋಣಲ್ಲಿ ತಾನ.
ಹೌದೌದು.
ಯಪ್ಪ ಸೊಲ್ಲಾಪುರದಾಗಿರ್ತಾನ ಅವನು, ಅವರಿಗೆ ಹೋಗೋಣಲ್ಲಿ ತಾನ. ಅವರಿಗೆ ಹೋಗಿ ಮಾಡುವೆ ಬಂದನ, ಹೋಗಂದ್ರ ಹತ್ತಿ ಬರ್ತೀನಿ ಬೆನ್ನ.
ಅವರಿಗೆ ಹೋಗಿ ಬರೋ ವಂದನ, ಹೋಗಲು ಹತ್ತಿ ಬರ್ತೀನಿ ಬೆನ್ನ.
ಅವನಿಗೆ ಹೋಗಿ ಮಾಡುವೆ ವಂದನ, ಹೋಗಂದ್ರ ಹತ್ತಿ ಬರ್ತೀನಿ ಬೆನ್ನ. ಗಚ್ಚಾಗಿಡಿಯೋ ಬಿಡಬ್ಯಾಡ ನನ್ನ ಗುರುವಿನ ಚರಣ. ಡೋನಸ್ ಎಲ್ಲಿ ಬತ್ತಪ್ಪ ಅಂದ್ರೆ ಇದು ಮಂಗಳವಾರ ತಾಲೂಕ ಭೀಮಾ ನದಿ ದಂಡಿ.
ಹೌದು ಹೌದ್ರಿಪ್ಪ.
ಇನ್ನ ಭಂಡಾರಕೋಟೆ ಎಲ್ಲಿ ಬತ್ತಪ್ಪ ಅಂದ್ರೆ ಇದು ದಕ್ಷಿಣ ಸೊಲ್ಲಾಪುರ ತಾಲೂಕ, ಇದು ಭೀಮಾ ನದಿ ದಂಡಿ.
ಹೌದು.
ಹೊಳಿ ಒಂದೇ ನಡಬರಕ, ಆಚಿಕ ಭಂಡಾರಕೋಟೆ, ಈಚ ಕಡೆ ಡೋನಸ.
ದೋನಾಜ.
ಡೋನಸದ ಗೌಡ ಭಂಡಾರಕೋಟೆಯಾಗ ಬೀಗತನ ಮಾಡಿದ. ಹೋಗ್ತಿರ್ಬೇಕಾರ ಮಾಸಿದಪ್ಪನ ಗುಡಿಯಾಗ ದರ್ಶನ ಮಾಡ್ಬೇಕಂತ ತಿಳ್ಕೊಂಡ ಹೋಗಿ ದೇವರಿಗೆ ದರ್ಶನ ಮಾಡ್ತಾನ.
ಏನಾತ್ರಿಪ್ಪ? ಹಾ
ಅಟ್ರೊಳಗ ಯಪ್ಪ ನಿನ್ನ ಹೆಸರು ಏನು, ನಿನ್ನ ತಂದೆ ಯಾರು, ತಾಯಿ ಯಾರು ಅಂತ ತಿಳ್ಕೊಂಡು ಗೌಡ ಅಮರಾಯಿಗೆ ಪ್ರಶ್ನೆ ಮಾಡಿದಾಗ, ಯಪ್ಪ ನನ್ನಪ್ಪ ಮಾದಣ್ಣ ಅಂತ ತಿಳ್ಕೊಂಡು ಸೊನ್ನನಾಪುರಕ್ಕಂದ್ರೆ ಈಗಿನ ಸೊಲ್ಲಾಪುರಕ್ಕೆ ಇರ್ತಾನ ಅಂತ ಹೇಳಿದ.
ಹಾ ಹಾ ಹೌದು.
ಹೌದಾ, ಹಂಗಾರೆ ಯಪ್ಪ ನೀವು ಅಪ್ಪ ನೀವು ಕೂಡಿ ನಮ್ಮ ಮನಿಗೊಮ್ಮೆ ನಮ್ಮ ಊರಿಗೊಮ್ಮೆ ಬರ್ಲಿ ಅಂತಕ್ಕಂಥ ತಿಳ್ಕೊಂಡು ಅನೋನ್ಯವಾಗಿ ಭಕ್ತಿಯಿಂದ ಪರಮಾತ್ಮ ಮಾದಣ್ಣಗ ಮಾದಣ್ಣ ಮಗನಿಗೆ ಕೇಳಿದಾಗ ಅವಾಗ ಹೇಳ್ತಾನ, ಯಪ್ಪ ನನ್ನ ತಂದೆ ಸೊನ್ನಲಾಪುರದಾಗ ಅದಾರ, ಆ ಸೊಲ್ಲಾಪುರದಾಗ ಪರಮಾತ್ಮ ನನ್ನಪ್ಪ ಮಾದಣ್ಣದನ, ನಾನು ನೀನು ಕೂಡಿ ಇಬ್ರು ಅಲ್ಲಿ ಹೋಗೋಣ, ಹೋಗಿ ಅವನಿಗೆ ಕೇಳೋಣ, ಅವ ಹೋಗಂದ್ರ ನಾನು ನಿಮ್ಮ ಊರಿಗೆ ಬರ್ತಾನ ಅಂತಕ್ಕಂಥ ಮಾತು ಹೇಳ್ತಾನ.
ಬೇಡಿಕೊಂಡು ಹೌದು. ಅದಾರ. ಹೌದು. ಕೇಳೋಣ. ಹೌದು ಹೌದು.
ಅವಾಗ ಆಯ್ತಂತ ತಿಳ್ಕೊಂಡ ಮಗ ಅಮರಾಯಿ ದೇವಪ್ಪ ಗೌಡರಿಗೆ ಕರ್ಕೊಂಡ ಸೊಲ್ಲಾಪುರಕ್ಕೆ ಹೋಗ್ತಾರೆ ಈಗಿನ ಭಂಡಾರಕೋಟೆಯಿಂದ.
ದಾರಿ ಒಳಗ ಅಮರಾಯಿ ಒಂದ ಕಲ್ಪನಾ ಮಾಡ್ತಾನ, ನನ್ನ ಅಪ್ಪನ ಅಪ್ಪನಿಗೆ ಕೇಳಿಲ್ಲ, ನಾವು ಹಿಂಗ ಬರಾಕತ್ತಿದೀವಿ ಅಥವಾ ನಿನ್ನಂತಕ ಭೇಟಿ ಆಗವ್ರಿ ಅಂತಕ್ಕಂಥ ಮಾತು ಏನೂ ಕೇಳಿಲ್ಲ.
ಏನಪ್ಪ?
ಆದ್ರೂ ಸಹ ನನಗೇನ್ ಮಾಡಿದ ಅಮರಾಯಿ, ದೇವಪ್ಪಗಳ ಹಾದ್ಯಾಗ ಹೊಂಟಿವಿ, ನನ್ನ ಅಪ್ಪ ಹೋದ ಕೂಡಲೇ ಸಿಟ್ಟಿಗೆ ಬಂದ್ರ ಅಥವಾ ನನಗೆ ಬೈದ್ರೆ ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡ ಹಾದ್ಯಾಗ ನೆವ ತೆಗೆದು ಇವನ್ ಹೊಡಮನೆ ತೆಗೆದ್ಕೊಂಡ್ಬರ್ಬೇಕಂತ ತಿಳ್ಕೊಂಡು ಹೊಟ್ಟಿನೂ ಆಗೈತೆ ತಿಳ್ಕೊಂಡು ಬಿದ್ದು ಉಳ್ಯಾಡಕತ್ತಿದ.
ಹೌದು.
ದೇವಪ್ಪಗೌಡ ಅಂದ, ಯಪ್ಪ ನನ್ನ ದೇಹ ಹೋದ್ರೂ ಪರವಾಗಿಲ್ಲ ಕರೆ, ಈ ದೇವರಿಗೆ ನಾ ಬಿಡಲ್ಲ ಅಂತ ತಿಳ್ಕೊಂಡ ಹೋಗಬೇಕು, ಎಲ್ಲಿಗೆ ಅಪ್ಪನ ದರ್ಶನ ನನಗೆ ಮಾಡ್ಲೇಬೇಕಂತ ತಿಳ್ಕೊಂಡ ಅಮರಾಯಿಗೆ ತಗೊಂಡ ಸೊಲ್ಲಾಪುರ ತಕ ಬಂದ.
ಹೌದು.
ಅವಾಗ ಸೊಲ್ಲಾಪುರಕ್ಕೆ ಬಂದ ಹೇಳ್ತಾನೆ, ಯಪ್ಪ ನಮ್ಮ ಊರಿಗೆ ಡೋನಸ್ಗೆ ಬರ್ಬೇಕು, ನನ್ನ ಭಕ್ತಿ ಐತಿ, ನನಗೆ ನಿಷ್ಠೆ ಐತಿ, ನಮ್ಮ ಊರಿಗೆ ನೀವು ಬರ್ಬೇಕಂತ ಅಂಗಲಾಚಿ ಬೀಡ್ಕೊಂಡಾಗ ಅವಾಗ ಪರಮಾತ್ಮ ಹೇಳ್ತಾನ, ಏಯ್ ಅವನ್ಯಾಕ ಸ್ವತಃ ನಾನೇ ಬರ್ತಾನೆ ನಡಿ ನೀ ಅಂತಂದ.
ಬಂದ್ರಿಪ್ಪ. ಹಾ ಹಾ.
ಅವಾಗ ಮಾಸಿದ್ದಪ್ಪ ಅಮರಾಯಿ ದೇವಪ್ಪ ಗೌಡನ ಕೈ ಕೊಡ್ತಾನ, 3 ಹಳ್ಳ ಕೊಟ್ಟಾನ, ನಿನಗೆ ಎಲ್ಲಿ ಸಂಕಟ ಬರ್ತತಿ ಈ ಹಳ್ಳನ್ನ ಒಗಿ ಅಂತೇಳಿ.
ಹೌದು. ಹಾ ಹಾ.
ಅವಾಗ ಸೊಲ್ಲಾಪುರ ಹಿಡ್ಕೊಂಡ ಬಂಡಾರಗೋಟಿಗೆ ಬಂದ, ಭಂಡಾರಗೋಟಿಯಿಂದ ಮುಂದೆ ದೇವಪ್ಪ ಗೌಡ ಹಿಂದೆ ಮಾಸಿದ್ದ ಮಾದನ್ನ ಇಬ್ರು ಕೂಡಿ ಹೊಂಟರು.
ಹೌದು.
ತುಂಬಿ ಹರಿತಕ್ಕಂತ ಭೀಮಾ ನದಿ ದಾಟಬೇಕಾದ್ರೆ ಹೆಂಗ್ ಮಾಡ್ಬೇಕಂತ ಗೌಡನ ಚಿಂತೆ ಆಯ್ತು.
ಹೌದಾ?
ಈಗೆಲ್ಲ ಅಲ್ಲಿಗೆ ಬ್ರಿಡ್ಜ್ ಆಗಿಬಿಟ್ಟಾವ, ಆ ಹೊಳಿನ ದಾಟಬೇಕಾಗಿದ್ದೀನಿ ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡಂದಾಗ ಗುರು ಕೊಟ್ಟಂತ ಹಳ್ಳ ನೆನಪಿಗೆ ಬಂತು.
ಆಗ್ಯಾರಿಪ್ಪ. ಒಗದ.
ಒಂದು ಹಳ್ಳ ತಗೊಂಡು ಏನ್ ಮಾಡಿಬಿಟ್ಟ, ಹೊಳೆಯಾಗ ಹೋದ.
ಒಳ ಒಗದ್ರಿಪ್ಪ.
ಏಕಾಗಿ ಹರಿತಕ್ಕಂತ ಹೊಳೆ ಏನ್ ಮಾಡಿತ್ತು, ನಡಬಾರಕ ದಾರಿ ಕೊಟ್ಲು ಗಂಗಮ್ಮ ತಾಯಿ.
ಹೌದು.
ಆವಾಗ ಗುರುವಿನ ಕರ್ಕೊಂಡು ಹೊಳಿ ದಾಟಿ ಈಚೆ ಕಡೆ ಬಂದ, ಯಪ್ಪ ನಾಳೆ ಯಾವ ಪಾಪಿಷ್ಟ ಹಾದಾನೋ, ಎಂತ ಒಂದು ಪಾಪಿಷ್ಟ ಮನುಷ್ಯರ ಹಾದಿ ಹರಿತಕ್ಕಂತ ಹೊಳಿ ನಿತ್ತತಿವೋ ಅವ್ರ ಕಾಲ್ ನಿಂತ್ರ ತಿಳ್ಕೊಂಡು ಇನ್ನೊಬ್ರು ಬಂದ ಸಿಟ್ಟಾಗಬಾರ್ದು ಅಥವಾ ನಮಗೆ ಏನಾದ್ರು ಶಾಪ ಕೊಡಬಾರ್ದು.
ಹೌದು. ಹೌದು.
ಹೆಂಗ ತಾಯಿ ಪೈಲಿ ಏಕಾಕಾರ ಹರಿತಳ ಮತ್ತೆ ಒಂದಾಗಿ ಹರಿ ಅಂತ ತಿಳ್ಕೊಂಡು ಇನ್ನೊಂದು ಹಳ್ಳ ಹೋಗದ, ಏಕಾಕಾರ ಹೊಳಿ ಮತ್ತೆ ಹರಿಯಾಕೈತು.
ಏಕಾಕಾಯಿ ಹೇಳ. ಹೌದು.
ಮುಂದ ಹೊಳಿ ದಾಟಿ ವಿಮಾನದಿಂದ ಅರಳಿ ಅಂತಕ್ಕಂಥ ಗ್ರಾಮಕ್ಕೆ ಬಂದ್ರ.
ಹಾ ಹಾ.
ಅರಳಿ ಅಂತಕ್ಕಂಥ ಗ್ರಾಮಕ್ಕೆ ಬರೋದ್ರಾಗ ಹೊತ್ತು ಮುಣಿಗುತ್ತೆ. ಇವತ್ತು ಇಲ್ಲಿದ್ಕೊಂಡ ನಾಳೆ ಬೆಳಗ್ಗೆ ಹೋಗ್ಬೇಕಂತ ತಿಳ್ಕೊಂಡು ಗುರು ಶಿಷ್ಯರು ಇಬ್ರು ಕೂಡಿಕೊಂಡು ಮಾದಣ್ಣ ಮತ್ತು ದೇವಪ್ಪಗೌಡರು ಆರಾಮ ತಗೊಂಡಾಗ ಆವಾಗ ಊರೊಳಗೆ ಕುಂಬಾರ ಮಣಿತನದೊಳಗ ಒಬ್ಬರೇ ಒಬ್ಬ ಮಗ ತಾಯಿ ತಂದೆಗೆ ಬಹಳ ಭಕ್ತಿ ಮಾಡಿಕೊಂಡ ದೇವರಿಗೆ ನಡ್ಕೊಂಡು ಹಡದಿರ್ತಕ್ಕಂಥ ಕೂಸು ತೀರ್ಕೊತ್ತು.
ಹೌದು. ಇದ್ದ.
ವಂಶದ ದೀಪ ಕೊಟ್ಟ್ಯಾಕ ಪರಮಾತ್ಮ ನೀ ಕಸ್ಕೊಂಡ್ಯಾಕು ಅಂತ ತಿಳ್ಕೊಂಡ ಊರಿಗೂರೆಲ್ಲ ಆಕ್ರಂದನ ಮಾಡಿ ದುಃಖ ಮಾಡಾಕತ್ತಿತ್ತು.
ಹೌದು.
ಅವಾಗ ಊರ್ ಹೊರಗಿರ್ತಕ್ಕಂಥ ಹನುಮಂತರ ಗುಡಿಯೊಳಗಿರ್ತಕ್ಕಂಥ ಗೌಡಿ ಸುದ್ದಿ ಕೇಳ್ಕೊಂಡಪ್ಪ ಸಂಕಟದಾಗ ಇದನ್ನ ಸಹಾಯಕ ತಿಳ್ಕೊಂಡು ಹಳ್ಳ ಕೊಟ್ಟಾನ, ಎರಡು ಹಳ್ಳರಿ ಹೋಗ್ಯಾವ, ಇದೊಂದು ಹಳ್ಳರಿ ಇಟ್ಕೊಂಡು ಏನ್ ಮಾಡೋದೈತೆ ಅಂತ ತಿಳ್ಕೊಂಡ ಆ ಸತ್ತಿರ್ತಕ್ಕಂಥ ಕೂಸಿಗೆ ಎಂತಾದ ಗುರುವಿನ ಶಕ್ತಿ ಐತಿ ನೋಡ್ಬೇಕಂತ ತಿಳ್ಕೊಂಡು ಹಳ್ಳ ತಂದ ಸತ್ತಿರ್ತಕ್ಕಂಥ ಕೂಸಿನ ಹೆಣದ ಮೇಲೆ ಹೋಗದ್ ಬಿಟ್ರ ಮೃತ್ಯು ಆಗಿರ್ತಕ್ಕಂಥದ್ದು ಮೃತ್ಯುವಿನ ಜಯ ಆಗಿಬಿಟ್ಟ ಕೂಸ ಜೀವ ಬಂತು.
ಹೌದು. ಹೌದು.
ಅವಾಗ ತಾಯಿ ತಂದೆ ಕೂಡ ಆನಂದದಿಂದ ಹರಿಸಿ ಆಶೀರ್ವಾದ ಮಾಡಿ ಕಳಿಸ್ತಾರ.
ಹೌದು.
ಮುಂದ ಅಷ್ಟರೊಳಗೆ ಹೊತ್ತೇರಿ ಡೋನಸ್ಗೆ ಹೋಗುವಂತ ಪ್ರಸಂಗ ಮಾದಾನ ಹಿಂದಿಂದ ದೇವಪ್ಪ ಗೌಡ ಮುಂದೆ ನಿನ್ನೂರಿಗೆ ಹೋಗತಕ್ಕ ನೀನ್ ನೋಡ್ಬೇಡ ಅಂತ ತಿಳ್ಕೊಂಡು ದೇವಪ್ಪ ಗೌಡ ಮುಂದೆ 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 ಹೋದ.
ಮುಂದೆ ಮುಂದೆ.
ಡೋನದ ಸೀಮೆ ಹೋದ.
ಹಾ ಹಾ.
ಅಪ್ಪ ಮಾದನಗ ತಿರುಗಿ ದೌಡ ನೋಡಿಬಿಟ್ಟ.
ನೋಡಿದ್ರಿಪ್ಪ.
ಗೌಡ ನೋಡಿದ್ರಾಗ ಊರಿಗೆ ಹೋಗುದ್ರಾಗ ನೋಡಿದ್ರೆ ಈ ಮಗ ಸೀಮ್ಯಾಗ ನೋಡಿದ ತಿಳ್ಕೊಂಡ ಡೌನದ ಸೀಮೆ ಒಳಗ ಮಾದನ್ನ ಉಳಿದು ಬಿಟ್ಟ.
ಹೌದು
ಅವಾಗ ಗೌಡ ತಾನಪ್ಪ, ನನ್ನ ಕಡೆ ತಪ್ಪಾಯ್ತು, ಸರ್ವತ ಬಾತದ ಇಲ್ಲ, ಇನ್ನು ನಾನು ಇಲ್ಲೇ ವಾಸ, ನೀನ್ ಇಲ್ಲೇ ಪೂಜೆಯ ಬಾಣ, ನೀನ್ ಏನು ಮಾಡ್ತೀಯ ಎಲ್ಲ ಸಂಸ್ಕಾರಗಳು ಇಲ್ಲಿಂದ ಪ್ರಾರಂಭ ಅಂತ ತಿಳ್ಕೊಂಡ ಮಾದಣ್ಣ ಎಲ್ಲಿ ಬಂದ? ಡೋಣಸಕ್ಕೆ ಬರಬೇಕಾದ. ಹಂಗ ಭಗವಂತ ಹೆಂಗದಾನಪ್ಪ ಅಂದ್ರ ಭಕ್ತ ವತ್ಸಲದಾನ, ದೀನ ದಯಾಳದಾನ, ಆಪತ್ತು ಬಾಂಧವದಾನ, ಕರುಣಾಸಾಗರದಾನ.
ಹೌದು ಹೌದು ಹೌದು. ಅದಾನ ಅದಾನ್ರಿಪ್ಪ.
ಆದ್ರ ಹಂಗದಾನ ಅಂತ ತಿಳ್ಕೊಂಡು ನಾವು ಹಿಂಗ ಹೋಗ್ಬಾರ್ದ.
ಹ್ಯಾಂಗ ಹೋಗ್ಬೇಕ್ರಿಪ್ಪ?
ನಮ್ಮಲ್ಲಿ ವಿನಯ ಇರ್ಬೇಕು, ದೇವರ ಬಗ್ಗೆ ಗೌರವ ಇರ್ಬೇಕು, ಗುರು ಹಿರಿಯರ ಬಗ್ಗೆ ಗೌರವ ಇರ್ಬೇಕು, ನಿಷ್ಠೆ ಇರ್ಬೇಕು, ಅದ್ರ ಮೇಲೆ ಪ್ರೇಮ ಇರ್ಬೇಕಂದ್ರ ನಮಗೆ ಭಗವಂತ ಒಲಿತಾನ.
ಬೇಕು ಬೇಕು. ಒಲಿತಾನ.
ಅದಕ್ಕ ತಿಳ್ಕೊಂಡ ಎಲ್ಲಿಗೆ ಗೊತ್ತು?
ಬರ್ತತ್ರಿ ಅವ ಬರ್ತತ್ ನೋಡ್ರಿ.
ದೇವಪ್ಪಗೌಡಗ ಅಮರಾಯಿ ಅಂತಾನ ನನ್ನ ತಂದೆ ಮಾದಣ್ಣ ಸೊಣಲಪುರಕ ಇರ್ತಾನವನು, ಇಬ್ರು ಹೋಗೋಣಲಿ ತಾನ. ಅವರಿಗೆ ಹೋಗಿ ಮಾಡುವೆ ಬಂದನ, ಹೋಗಂದ್ರ ಹತ್ತಿ ಬರ್ತೀನಿ ಬೆನ್ನ,
ಅವರಿಗೆ ಹೋಗಿ ಮಾಡೋಣ, ಹೋಗೋಣ ಹತ್ತಿ ಬರ್ತೀನಿ ಬೆನ್ನ.
ಗಚ್ಚಾಗಿರಿಯೋ ಬಿಡಬ್ಯಾಡೋ ನನ್ನ ಗುರುವಿನ ಚರಣ, ಗಚ್ಚಾಗಿರಿಯೋ ಬಿಡಬ್ಯಾಡ ನನ್ನ ತಂದೆಯ ಚರಣ.
ಒಳಗೊಂದು ಸಂಘ ಮಾಡತಾನ, ಒಳಗೊಂದು ಸಂಘ ಮಾಡತಾನ.
ದಾರೆ ಬಂದ ಮಾಡಿ ಸಣ್ಣ ಮಾಡಿ ಏ ದಾರೆ ಬಂದ ಮಾಡಿ ಸಣ್ಣ ಮಾಡಿ ಅಮ್ರೈ ಬಿದ್ದ ತಾನ. ಏ ತಂದಿ ಬಲಿ ಹೋದ ಬೈತನಂದ ತೆಗೆದನಂದ ಕಲ್ಪನಾ.
ಹೌದು.
ನನ್ನ ತಂದೆ ಬಲಿ ಹೋದ್ರ ಬೈತನಂದ ತೆಗೆದನಂದ ಕಲ್ಪನಾ. ದೇವಪ್ಪಗೌಡ ಗಾಬ್ರಿಯಾಗ ನಿಂತಾನ, ಇದು ಎಂತ ಕಾಲಾನ. ದೇವಪ್ಪಗೌಡ ಗಾಬ್ರಿಯಾಗ ನಿಂತಾನ ಅಂತನ ಇದೆ ಅಂತ ಕೈಗೂನ. ಗಚ್ಚಾಗಿರಿಯೋ ಬಿಡಬ್ಯಾಡ ನನ್ನ ಗುರುವಿನ ಚರಣ, ಗಚ್ಚಾಗಿರಿಯೋ ಬಿಡಬ್ಯಾಡ ನನ್ನ ಗುರುವಿನ ಚರಣ.
ಒಳಗೊಂದು ಸಂಘ ಮಾಡತಾನ, ಒಳಗನ ಸಣ್ಣ ಮಾಡದಾನ. ಗಚ್ಚ ಹಿಡಿಯುವ ಗುರುಗಳ ತಮ್ಮ ಗುರುವಿನ ಚರಣ. ಗಚ್ಚ ಹಿಡಿಯುವ ಗುರುಗಳ ತಮ್ಮ ಗುರುವಿನ ಚರಣ.
ದೇವಾದ್ರು ದೇವರ ಬಿಡಲ್ಲಂತ ಗಚ್ಚಿ ಪಾದ ಹಿಡುವಾನ. ಏ ಸ್ವಚ್ಛ ಮನಸ್ಸಿನಿಂದ ಗೌಡಾಗ ತಂದಿ ಬಲಿ ತಂದಾನ. ಅಮರಾಯಿ ಸ್ವಚ್ಛ ಮನಸ್ಸಿನಿಂದ ಗೌಡಾಗ ತಂದಿ ಬಲಿ ತಂದಾನ. ಮಾದನ ರೂಪ ಬಂಗಾರ ವರ್ಣ ಗೌಡಗ ತೆರೆದ ನೋಡಿದ ಕಣ್ಣ.
ಮಾದನ ರೂಪ ಬಂಗಾರವರ್ಣ ಮಾದನ ತೆರೆ ನೋಡದ ಕಣ್ಣ.
ಮಾದನ ರೂಪ ಬಂಗಾರ ವರ್ಣ ಗೌಡಗ ತೆರೆದ ನೋಡಿದ ಕಣ್ಣ. ಗಚ್ಚಾಗಿಡಿಯೋ ಬಿಡಬ್ಯಾಡ ನನ್ನ ಗುರುವಿನ ಚರಣ. ಗಚ್ಚಾಗಿಡಿಯೋ ಬಿಡಬ್ಯಾಡ ನನ್ನ ಗುರುವಿನ ಚರಣ.
ಗುರುವಿನ ಪಾದ ನೋಡದಾನ ಒಳಗನ ಸಣ್ಣ ಮಾಡದಾನ. ಗುರುವಿನ ಪಾದ ನೋಡದಾನ ಒಳಗನ ಸಣ್ಣ ಮಾಡದಾನ. ಗಚ್ಚ ಹಿಡಿಯುವ ಗುರುಗಳ ತಮ್ಮ ಗುರುವಿನ ಚರಣ. ಗಚ್ಚ ಹಿಡಿಯುವ ಗುರುಗಳ ತಮ್ಮ ಗುರುವಿನ ಚರಣ.
ನಿನ್ನ ಗ್ರಾಮಕ್ಕೆ ನಾನೇ ಬರ್ತೀನಂದ. ನಿನ್ನ ಗ್ರಾಮಕ್ಕೆ ನಾನೇ ಬರ್ತೀನಂದ ಮಾದನ ವಚನ ಕೊಟ್ಟಾನ. ಏ ದೇವಪ್ಪಗೌಡಗ ಮೂರ ಹಳ್ಳ ಕೊಟ್ಟ ನನ್ನ ದೇವರದೆಂತ ಕೈಗುಣ. ಏ ದೇವಪ್ಪಗೌಡಗ ಮೂರ ಹಳ್ಳ ಕೊಟ್ಟ ಗೌಡಂದ ಎಂತ ಕೈಗುಣ. ಮುಂದ ನಡಿ ಹಿಂಬಲ್ ಬರ್ತೀನಿ ನಾನ, ಊರು ತನ್ನ ಹೊಳ್ಳಿ ನೋಡ್ಬೇಡ ನೀನ. ಮುಂದ ನಡಿ ಹಿಂಬಲ್ ಬರ್ತೀನಿ ನಾನ, ಊರು ತನ್ನ ಹೊಳ್ಳಿ ನೋಡ್ಬೇಡ ನೀನ. ಗುರುವ ಮನೆಗೊಂಡ ಕೂಡಿದ ಸಬದಾಗ ಮಾಡಿದ ಗಾಯನ. ಗುರುವ ಮನೆಗೊಂಡ ಬಂದ ಸಬದಾಗ ಮಾಡಿ ಗಾಯನ.
ಗುರುವಿನ ಚರಣ.
ಹಿರಿಯಾಗ ಬೀಳತನ ಗುರುವಿನ ಚರಣ.